ಪುತ್ತೂರಿನ ಕೂರ್ನಡ್ಕ ಎಂಬಲ್ಲಿ ನಗರದ ಮಧ್ಯಭಾಗದಲ್ಲಿ ಪ್ರಮುಖ ರಸ್ತೆಯಲ್ಲಿದ್ದ ಬೃಹತ್ ಹೊಂಡವೊಂದನ್ನು ಸ್ವಂತ ತಮ್ಮ ಖರ್ಚಿನಲ್ಲಿ ಸಾಮಗ್ರಿ ತರಿಸಿ ತಾವೇ ಕಾಂಕ್ರೀಟ್ ಕಲಿಸಿ ಮುಚ್ಚುವಂತಹ ಮೂಲಕ ಮಾದರಿ ಕೆಲಸವನ್ನ ಮಾಡಿದ್ದಾರೆ.
ಕೂರ್ನಡ್ಕದ ರಸ್ತೆಗೆ ಗುಂಡಿಯನ್ನ ಮುಚ್ಚುವಂತೆ 3 ತಿಂಗಳ ಹಿಂದೆ ಮಧ್ಯರಾತ್ರಿ ದಿಢೀರನೆ ಪ್ರತಿಭಟನೆ ಮತ್ತು ಹಲವಾರು ಬಾರಿ ಪುತ್ತೂರು ನಗರಸಭೆಗೆ ಹಾಗೂ ಸ್ಥಳೀಯ ಕೌನ್ಸಿಲರ ಜನಪ್ರತಿನಿಧಿಗಳಿಗೆ ಮನವಿಯನ್ನ ಕೊಟ್ಟು ಏನೂ ಪ್ರಯೋಜನವಾಗದಿದ್ದಾಗ ಕೊನೆಗೆ ಕೂರ್ನಡ್ಕದ ಸಾಮಾಜಿಕ ಕಾರ್ಯಕರ್ತರಾದ ಹಕೀಂ ಕೂರ್ನಡ್ಕ, ಸಿರಾಜ್ ಎಕೆ ಮತ್ತು ಯಹಿಯಾ ಕೆಎಚ್ ಕೂರ್ನಡ್ಕ ಕಾಂಕ್ರೀಟೀಕರಣ ಮಾಡಿ ಗುಂಡಿಯನ್ನ ಮುಚ್ಚಿದ್ರು. ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡಿದ ಈ ಕಾರ್ಯಕ್ಕೆ ಸ್ಥಳೀಯರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಸಾರ್ವಜನಿಕ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಇವರು ಮಾಡಿದ ಕೆಲಸಕ್ಕೆ ಹಲವರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಇದು ದರ್ಬೆಯಿಂದ ಕೂರ್ನಡ್ಕ ಆಗಿ ಮರೀಲಿ ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿ ಹೋಗೋ ರೋಡು. ಇಲ್ಲಿ ದೊಡ್ಡ ಹೊಂಡ ಇದೆ ನೋಡಿ. ಇದರಲ್ಲಿ ಈಗ ನಾವು ಇಲ್ಲಿ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಒಬ್ಬ ಬೈಕ್ ಒಬ್ಬ ಸ್ಕಿಡ್ ಆಗಿ ಬೀಳ್ತಿದ್ದ, ಅವನು ಹೋದ. ಅವನು ನಾವು ಯಾರು ನೋಡಿಲ್ಲ ಅಂತೇಳಿ ಅವನು ಸೀದಾ ಹೋದ. ನಗರಸಭೆಯವರು ಆದಷ್ಟು ಬೇಗ ಇದನ್ನು ಈ ಹೊಂಡಕ್ಕೆ ಏನಾದರೂ ಮಣ್ಣ, ಜಲ್ಯ, ಡಾಮರ್ ಹಾಕಿ ಮುಚ್ಚಿರ್ಬೇಕು. ಇಲ್ಲದ್ರೆ ನಾವು ನಾಳೆ ನೈಟ್, ಈಗ ರಾತ್ರಿ 12 ಗಂಟೆ ಆಯಿತು, ನಾಳೆ ನೈಟ್ ಒಂದು ವೇಳೆ ನಾಳೆ ರಾತ್ರಿ ಒಳಗೆ ಇದನ್ನು ಮುಚ್ಚಿಲ್ಲಾದ್ರೆ ನಾವು 24 ಗಂಟೆ ಉಪವಾಸ ಸತ್ಯಾಗ್ರಹ ಕೂರ್ಬೇಕಾಗ್ತದೆ ಇಲ್ಲಿ. ಏಕೆಂದ್ರೆ ನಗರಸಭೆ ಒಂದು ಬೈಕಿನ ಇದಕ್ಕೆ ಬಿದ್ದು ಏನಾದ್ರೂ ಅವನು ಸತ್ತು ಹೋದ್ರೆ ಆ ಜೀವಕ್ಕೆ ಬೆಲೆ ಕಟ್ಟಲಿಕ್ಕೆ ಯಾರಿಗೆ ಸಾಧ್ಯ ಇಲ್ಲ. ಆದ ಕಾರಣ ತಕ್ಷಣವೇ ನಗರಸಭೆಯವರು, ಇಲ್ಲದ್ರೆ ನಗರಸಭೆ ಯಾರು ಮುಖ್ಯಸ್ಥರಿದ್ದಾರೆ ಅವರ ಮೇಲೆ ನಾನು ಕೇಸ್ ದಾಖಲು ಮಾಡ್ತೇನೆ.